ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ನಮಸ್ಕಾರ ಅಣ್ಣ.
ನಮಸ್ಕಾರ.
ಹಾಂ.
ಇದೊಂದು TATA Ace Mega ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ರೀ.
ಮಾಡಲ್ ಎಷ್ಟಿದು?
ಅದು 18 10ನೇ ತಿಂಗ್ಳು ಐತೆ ರೀ.
18 10ನೇ ತಿಂಗಳ.
ಹಾಂ, RC book ಕಳ್ಸೀನಿ ನೋಡಿರಿ, RC book.
Owner ಎಷ್ಟಾಗಿದ್ದಾರೆ?
First owner ರೀ, ಫಸ್ಟ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸುರೆನ್ಸ ಕಟ್ಟಿ ಕೊಡ್ತೀನಿ ರೀ ಫಸ್ಟ್.
ಮಾಡಿಸ್ಕೊಡ್ತೀರಾ?
ಹಾಂ, ಇವಾಗ ಮತ್ತೆ ಯಾರು ಪಾಲ್ಟಿ ಬಂದ್ರೆ ಕಟ್ಟಿ ಕೊಡ್ತೀನಿ ರೀ ಹೊಸದು. ಇವಾಗ ಒಂದು 5ನೇ ತಾರೀಕು ಖಲಾಸ್ ಐತೆ.
ಇದು
ಈಗ ಮತ್ತು ಹೊಸದು ಕಟ್ಟಿ.
ಇದು ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಇಲ್ಲ ರೀ.
ಮೆಗಾ ಎಕ್ಸೆಲ್ ಮೆಗಾನ ಇದು?
ಮೇಗಾ ಐತೆ ರೀ, ಟಾಟಾ ಮೆಗಾ.
Only mega.
ಹ್ಞೂ, ಮೇಗಾ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರೆ?
ಹಾಂ, ಐತೆ ರೀ, ಮ್ಯೂಜಿಕ್ ಐತೆ ರೀ, ಸಾದಾ ಐತೆ ರೀ.
ಸಾದಾ ಟೈಪ್ ಇದೆಯಾ?
ಹ್ಞೂ ಸರಿ.
ಕಂಟೈನರ್ ಬಾಡಿನ ಇದು?
ಹಾಂ, ಕಂಟೈನರ್ ರೀ, ಫುಲ್ ಕಂಟೈನರ್.
ಕಂಟೈನರ್ ಗಾಡಿ.
ಹ್ಞೂ ರೀ.
ಟೈರ್ಗಳು?
ಟಯರ್ ಹೊಸದು ಅದಾವೆ ರೀ, ಮುಂದಿನ ಹೊಸದು, ಹಿಂದಿನ 60% ಅದಾವೆ. ಹಿಂದಿನ ಒಂದು ತಿಂಗ್ಳು ಐತೆ ರೀ ಹಾಕ್ಸಿ.
ಹೌದಾ?
ಹ್ಞೂ, ಮುಂದಿನ ಒಂದು ತಿಂಗ್ಳು ಆಯ್ತು ನೋಡಿರಿ ಹಾಕ್ಸಿ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ ಇದು?
ಬ್ಯಾಟ್ರಿ ಹೊಸ. ಅದು 16 17 ಕೊಡ್ತೀವಿ ರೀ.
16 17.
ಹ್ಞೂ ರೀ.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನೇನು ಇಲ್ಲ ರೀ, ಏನೇನು ಮಾಡ್ಸಿಲ್ಲ ರೀ ಅದು.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಫುಲ್ ಕಂಡೀಷನ್ ಐತೆ ರೀ, ಗಾಡಿನೇ ಓಡ್ಸಿಲ್ಲ ರೀ ಅದು.
ಹ್ಞೂ
ಅಕ್ಷಯ ಪತ್ರದಾಗ ಬಿಟ್ಟಿದ್ದೆ ನಾವು.
ಹ್ಞೂ
ಬಿಸಿ ಊಟ ಅದಕ್ಕೆ ಮತ್ತು ನಮ್ಗೆ ದೊಡ್ಡ ಗಾಡಿ ಬೇಕಾ, ದೊಡ್ಡ ಗಾಡಿ ಮಾಡಾಕತ್ತೀವಿ ರೀ.
ಹೌದಾ?
ಹ್ಞೂ, ಅದು ಒಂದು ಸ್ವಲ್ಪ ಇಲ್ಲಿ ಹೊಸ್ಪೇಟ್ಯಾಗ ಐತೆ ರೀ.
ಇವಾಗ ಎಲ್ಲಿ ಗಾಡಿ ಇರೋದು ಲೊಕೇಶನ್? ಹೊಸಪೇಟೆ.
ಹ್ಞೂ, ಹೊಸಪೇಟೆ.
ರೇಟ್ ಎಷ್ಟು ಹೇಳ್ತಿದ್ರ ಗಾಡಿಗೆ?
ಅದಕ್ಕೆ 3 ಲಕ್ಷ ಹೇಳಾಕತ್ತೀವಿ ರೀ.
3 ಲಕ್ಷ ಹೇಳ್ತಿದ್ರಾ?
ಹ್ಞೂ.
ಮಾಡಲ್ ಎಷ್ಟಿದೆ?
18 10ನೇ ತಿಂಗ್ಳು ಐತೆ ರೀ.
18 10ನೇ ತಿಂಗಳು, 3 ಲಕ್ಷ.
ಹಾಂ, 3 ಲಕ್ಷ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು ಗಾಡಿ?
ಇನ್ನೊಂದು 20,000 ಕಡಿಮೆ ಮಾಡಿ ಕೊಡ್ತೀನಿ ನೋಡಿರಿ, ಇನ್ಸೂರೆನ್ಸ್ ಕಟ್ಟಿ ಎಲ್ಲ.
ಹ್ಞೂ ಹ್ಞೂ ಇನ್ನೊಂದು 20,000 ಕಮ್ಮಿ ಮಾಡ್ತೀರಾ?
ಹ್ಞೂ. ಹ್ಞೂ, ಇನ್ನೊಂದು 20,000 ಕಡಿಮೆ ಮಾಡಿ ಮತ್ತು ನಮ್ಗೆ ದೊಡ್ಡ ಗಾಡಿ ಬೇಕು ಅದಕ್ಕೆ.
ಹೌದಾ?
ಹ್ಞೂ, ಬೊಲೆರೋನ ಅಶೋಕ್ ಲೇಲ್ಯಾಂಡ್ ಯಾರು ಎಕ್ಸ್ಚೇಂಜ್ ಮಾಡೋದ್ರು ಇದ್ರೂ ನಡೀತದೆ ರೀ.
ಹಾಂ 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 ಎಕ್ಸ್ಚೇಂಜ್ ಬೇಕಾದ್ರೆ ಕೊಡ್ತೀರಾ?
ಹ್ಞೂ, ಅಂದ್ರೆ ನಮ್ಗೆ ಹಾಂ, ಎಕ್ಸ್ಚೇಂಜ್ ಅಂದ್ರೂ ಕೊಡ್ತೀನಿ, ನಮ್ಗೆ ದೊಡ್ಡ ಗಾಡಿ ಬೇಕು, ಅಶೋಕ್ ಲೇಲ್ಯಾಂಡ ಬೊಲೆರೋ.
ಹೌದಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ರೀ, ಮಾಡ್ಕೊಡ್ತೀನಿ ರೀ.
Thank you.
ಹ್ಞೂ, ಓಕೆ.